ಒಂದು ರಾತ್ರಿ ವಿಕ್ರಮಾದಿತ್ಯ ರಾಜ್ಯವನ್ನ ಸಂಚಾರ ಮಾಡ್ತಾ ಇರ್ತಾನೆ. ಆಗ ಒಂದು ಕಟ್ಟಡದ ಮೇಲೆ ಒಂದು ಹಗ್ಗವನ್ನ ನೇತಾಕಿರಲಾಗಿರುತ್ತೆ. ವಿಕ್ರಮಾದಿತ್ಯ ಖಂಡಿತವಾಗಿ ಈ ಹಗ್ಗದಿಂದ ಒಬ್ಬ ಕಳ್ಳ ಮೇಲೆ ಹತ್ತಿ ಹೋಗಿದ್ದಾನೆ, ಅವನು ಕಳ್ತನ ಮಾಡ್ತಾ ಇರ್ಬೇಕಂತ ಭಾವಿಸ್ತಾನೆ. ಮತ್ತೆ ವಿಕ್ರಮಾದಿತ್ಯ ಹಗ್ಗದ ಸಹಾಯದಿಂದ ಮೇಲಕ್ಕೆ ಹತ್ತಿ ಹೋಗ್ತಾನೆ. ಆಗ ಅವನು ಗೋಡೆಗೆ ಕಿವಿ ಕೊಟ್ಟು ಕೇಳ್ತಾನೆ. ಆಗ ಒಂದು ಸ್ತ್ರೀ ಧ್ವನಿ ಕೇಳುತ್ತೆ. ಆಗ ವಿಕ್ರಮಾದಿತ್ಯ ಸ್ತ್ರೀ ಕಳ್ತನ ಮಾಡ್ತಾ ಇರಬೇಕು ಅಂತ ಅನ್ಕೊಂತಾನೆ. ಆಗ ವಿಕ್ರಮಾದಿತ್ಯ ಗೋಡೆಗೆ ಅಂಟಿಕೊಂಡು ಏನ್ ನಡೀತಿದೆ ಅಂತ ಕೇಳಿಸ್ಕೊಳಕ್ಕೆ ಪ್ರಯತ್ನವನ್ನ ಮಾಡ್ತಾನೆ. ಆಗ ಪಕ್ಕದ ಕೋಣೆಯಲ್ಲಿದ್ದಂಥ ಸ್ತ್ರೀ ಯಾರೊಂದಿಗೋ ಮಾತಾಡ್ತಾ ಇರ್ತಾಳೆ. ಯಾರನ್ನೋ ನೀವು ಕೊಲೆ ಮಾಡ್ಬೇಕಂತ ಸಮೇತ ಅವಳು ಹೇಳ್ತಾ ಇರ್ತಾಳೆ. ಅವಳು ಇನ್ನೊಬ್ಬ ವ್ಯಕ್ತಿ ಹೇಳ್ತಿರ್ತಾಳೆ, ಈ ವ್ಯಕ್ತಿಯನ್ನ ನೀನು ಕೊಲೆ ಮಾಡ್ಲಿಲ್ಲ ಅಂದ್ರೆ ನಾನು ನಿನ್ ಜೊತೆ ಬರಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ. ಆಗ ಪುರುಷ ಧ್ವನಿ ಹೇಳುತ್ತೆ, ಖಂಡಿತವಾಗೂ ನಾನೊಬ್ಬ ದರೋಡೆಕೋರ, ಆದ್ರೆ ಒಬ್ಬ ವ್ಯಕ್ತಿನ, ಅದ್ರಲ್ಲೂ ನಿರಪರಾಧಿ ಅಂತ ಒಬ್ಬ ವ್ಯಕ್ತಿನ ಕೊಲೆ ಮಾಡೋಷ್ಟು ಹೀನ ವ್ಯಕ್ತಿತ್ವ ನಂದಲ್ಲ. ಖಂಡಿತವಾಗೂ ಈ ಕೊಲೆ ನನ್ನ ಹತ್ರ ಮಾಡೋಕ್ಕಾಗಲ್ಲ. ನನ್ನ ಹತ್ರ ತುಂಬಾ ದುಡ್ಡಿದೆ, ನೀನ್ ನನ್ನ ಜೊತೆ ಬಂದ್ಬಿಡು, ನಾವಿಬ್ರು ಸುಖವಾಗಿ ಜೀವನವನ್ನ ಕಳಿಬೋದು, ನಿನಗೆ ಯಾವುದೇ ರೀತಿ ಚಿಂತೆನೂ ಬೇಕಾಗಿಲ್ಲ ಅಂತ ಆ ವ್ಯಕ್ತಿ ಹೇಳ್ತಾನೆ. ಆವಾಗ ಆ ಸ್ತ್ರೀ ಧ್ವನಿ ಹೇಳುತ್ತೆ, ಖಂಡಿತವಾಗೂ ನಾನು ನಿನ್ ಜೊತೆ ಬರ್ತೀನಿ, ಆದ್ರೆ ನನಗೆ 24 ಗಂಟೆಗಳ ಸಮಯ ಬೇಕು. ಯಾಕಂದ್ರೆ ನನ್ನ ಹತ್ರ ಇರೋಂಥ ದುಡ್ಡು ಕಾಸು ಎಲ್ಲವನ್ನ ಒಟ್ಟು ಮಾಡಿ ಒಂದು ಮೂಟೆಂಗೆ ಕಟ್ಟಬೇಕು. ನೀನು ಇವತ್ತು ಹೋಗ್ಬಿಡು, ನಾಳೆ ನಾವಿಬ್ರು ಒಟ್ಟಿಗೆ ಇಲ್ಲಿಂದ ಓಡೋಗೋಣ ಅಂತ ಹೇಳ್ತಾಳೆ. ಈ ವಿಷಯಗಳನ್ನೆಲ್ಲ ವಿಕ್ರಮಾದಿತ್ಯ ಕದ್ದು ಕೇಳಿಸ್ಕೊಂತ ಅಲ್ಲಿ ನಿಂತಿರ್ತಾನೆ. ಸ್ವಲ್ಪ ಸಮಯದ ನಂತರ ವಿಕ್ರಮಾದಿತ್ಯ ಹಗ್ಗವನ್ನ ಹಿಡಿದು ಮೆಲ್ಲಗೆ ಕೆಳಗಡೆ ಇಳಿದ್ಕೊಂಡು ಹೋಗ್ಬಿಟ್ಟು ಅಡ್ಕೊಂಡು ಕೂತ್ಕೊಂತಾನೆ. ಆಗ ಆ ಪ್ರೇಮಿ ಯುವಕ ಸ್ವಲ್ಪ ಸಮಯದ ನಂತರ ಕೆಳಗಡೆ ಇಳಿದು ಬರ್ತಾನೆ. ಇವನಿಗೋಸ್ಕರನೇ ಕಾದು ನಿಂತಿದ್ದಂಥ ವಿಕ್ರಮಾದಿತ್ಯ ಅವನನ್ನು ತಕ್ಷಣವಾಗಿ ಹಿಡ್ಕೊಂತಾನೆ. ಮತ್ತೆ ತನ್ನ ಎದುರಿಗೆ ರಾಜ ವಿಕ್ರಮಾದಿತ್ಯನೇ ನಿಂತಿರೋದನ್ನ ಕಂಡು ಆ ಹುಡುಗ ಒಂದ್ಸತಿ ಬೆದ್ರು ಹೋಗ್ತಾನೆ. ಅವನು ರಾಜನಿಗೆ ಕೈ ಮುಗಿದು, ದಯವಿಟ್ಟು ನನ್ನ ಬಿಟ್ಬಿಡಿ ಸ್ವಾಮಿ ಅಂತ ಕೇಳ್ಕೊಂತಾನೆ. ಆಗ ವಿಕ್ರಮಾದಿತ್ಯ, ನಾನು ನಿನ್ನ ಬಿಡ್ತೀನಿ, ಆದ್ರೆ ನೀನು ನನಗೆ ಸಂಪೂರ್ಣ ಸತ್ಯವನ್ನ ಹೇಳಬೇಕು, ಇಲ್ಲವಾದ್ರೆ ನಿನಗೆ ಮರಣದಂಡನೆಯನ್ನ ನೀಡ್ಬಿಟ್ಟು ನಿನ್ನ ಸಾಯಿಸ್ತೀನಿ ಅಂತ ಹೇಳ್ತಾನೆ. ಆಗ ಆ ಯುವಕ, ಸರಿ ಸ್ವಾಮಿ, ಇರುವ ಸತ್ಯವನ್ನ ನಾನು ನಿಮ್ಗೆ ಹೇಳ್ತೀನಿ. ನಾನು ಬಾಲ್ಯದಿಂದನೂ ಆಕೆನ ತುಂಬ ಪ್ರೀತಿಸ್ತಾ ಇದ್ದೆ. ಆ ಆಕೆಯನ್ನೇ ಮದುವೆ ಆಗಬೇಕು, ಅವಳ ಜೊತೆ ಸಂಸಾರ ಮಾಡಿ ಜೀವನವನ್ನು ಕಳಿಬೇಕಂತ ನೂರಾರು ಕನಸುಗಳನ್ನ ಸಮೇತ ನಾನು ಕಂಡಿದ್ದೆ. ಆದರೆ ಒಂದು ದಿನ ನನ್ನ ತಂದೆ ದನ ತುಂಬಿದಂಥ ಹಡಗನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಆಗ ಕಳ್ಳರ ಗುಂಪೊಂದು ಅವರ ಮೇಲೆ ಬಿದ್ದು ಅವರನ್ನ ದೋಚಿದ್ರು ಮತ್ತು ನನ್ನ ತಂದೆನ ತುಂಬ ಕ್ರೂರವಾಗಿ ಕೊಂದ್ರು. ಒಂದೇ ರಾತ್ರಿ ನಾನು ಅನಾಥನಾದೆ, ಕಂಗಾಲಾದೆ. ನನಗೆ ಏನು ಮಾಡ್ಬೇಕಂತಲೇ ಗೊತ್ತಾಗ್ಲಿಲ್ಲ. ನಾನು ನನ್ನ ತಂದೆನ ಕೊಂದವ್ರನ್ನ ಬಿಡಬಾರ್ದು ಅಂದ್ಕೊಂಡೆ. ಅವ್ರ ಮೇಲೆ ಪ್ರತೀಕಾರಕ್ಕಾಗಿ ಅವರನ್ನು ಹುಡುಕಲು ಶುರು ಮಾಡಿದೆ. ಹಗಲು ರಾತ್ರಿ ಅನ್ನದೆ ಆ ಕೊಲೆಗಾರರನ್ನ ಹುಡುಕಲು ಶುರು ಮಾಡಿದೆ. ಹಾಗೆ ಸುತ್ತಾ ಇರಬೇಕಾದ್ರೆ ಒಂದು ದಿನ ಆ ದರೋಡೆಕೋರರ ಗುಂಪು ನನಗೆ ಸಿಕ್ಕಿತು. ನಾನು ಅವ್ರ ಜೊತೆ ಸೇರಿಕೊಂಡೆ ಮತ್ತು ಅವರ ವಿಶ್ವಾಸವನ್ನು ಸಹ ನಾನು ಗೆದ್ಕೊಂಡೆ. ಸ್ವಲ್ಪ ಸಮಯದ ನಂತರ ನಾನು ಒಬ್ಬೊಬ್ಬರನ್ನಾಗೆ ಅವರನ್ನು ಸಾಯಿಸಲು ಶುರು ಮಾಡಿದೆ. ಹೀಗೆ ನಾನು ಅವರನ್ನೆಲ್ಲರನ್ನೂ ಸಂಪೂರ್ಣವಾಗಿ ಕೊಂದ ನಂತರ ಅವ್ರ ಬಳಿ ಇದ್ದಂಥ ಎಲ್ಲ ಸಂಪತ್ತನ್ನು ಲೂಟಿ ಮಾಡಿಕೊಂಡು ನಮ್ಮೂರಿಗೆ ಬಂದೆ. ಆಗ ನನಗೆ ಆಘಾತ ಕಾದಿತ್ತು. ನನ್ನ ಪ್ರೀತಿಯ ಹುಡುಗಿಯ ಮದುವೆ ಒಬ್ಬ ಸಾಹುಕಾರನ ಜೊತೆ ಆಗಿ ಹೋಗಿತ್ತು. ಅವಳು ಅವಳ ಗಂಡನ ಮನೆಗೆ ಸಮೇತ ಹೋಗಿದ್ಲು. ನನ್ನ ಕನಸುಗಳೆಲ್ಲ ನುಚ್ಚು ನೂರಾಗಿತ್ತು. ಹೀಗಿರಬೇಕಾದ್ರೆ ಒಂದು ದಿನ ಅವಳು ತನ್ನ ತವರಿಗೆ ವಾಪಸ್ ಬಂದ್ಲು. ಆಗ ನಾನು ಅವಳನ್ನು ಭೇಟಿ ಮಾಡಿದೆ. ನನ್ನ ಜೀವನದಲ್ಲಿ ನಡೆದಂತಹ ಒಂದು ದುಷ್ಕೃತ್ಯವನ್ನು ಎಲ್ಲವನ್ನ ವಿವರಿಸಿದೆ. ಆಗ ಅವಳು, ಸರಿ, ನಿನ್ನ ಹತ್ರ ಅಷ್ಟೊಂದು ಹಣ ಇರಬೇಕಾದ್ರೆ ನಾನು ನಿನ್ನ ಜೊತೆ ಬರ್ತೀನಿ, ಆದರೆ ನನಗೆ ನಿನ್ನ ಬಳಿ ಹಣ ಇದೆ ಅಂತ ನಂಬಿಕೆ ಇಲ್ಲ. ಅದಕ್ಕಾಗಿ ನಿನ್ನ ಬಳಿ ಇರುವಂಥ ಒಂದು ನವಲಕ್ಷ ಹಾರವನ್ನು ನೀನು ನನಗೆ ತಂದು ಕೊಟ್ಟರೆ ನಿನ್ನ ಬಳಿ ಹಣ ಇದೆ ಅಂತ ಹೇಳಿ ನಂಬಿ ನಿನ್ನ ಜೊತೆ ನಾನು ಬರೋಕ್ಕೆ ಸಿದ್ಧ ಅಂತ ಅವಳು ಹೇಳ್ತಾಳೆ. ಅದಕ್ಕೋಸ್ಕರ ನಾನು ಆ ಹಾರನ ತೆಗೆದುಕೊಂಡು ಅವಳ ಮನೆಗೆ ಹೋದೆ. ಆದರೆ ಆಗಲೇ ಅವಳು ಗಂಡನ ಮನೆಗೆ ಹೋಗ್ಬಿಟ್ಟಿದ್ಲು. ಅದಕ್ಕೋಸ್ಕರ ನಾನು ಇವತ್ತು ಈ ಊರಿಗೆ ಬಂದು ಅವಳಿಗೆ ಹಾರವನ್ನು ಕೊಟ್ಟೆ. ಅವಳು ತುಂಬ ಖುಷಿ ಪಟ್ಲು. ಮತ್ತೆ ನನ್ನ ಗಂಡನ್ನ ಕೊಂದಾಕ್ಬಿಡು, ನಾನು ನಿನ್ನ ಜೊತೆ ಬರೋಕ್ಕೆ ಸಿದ್ಧ ಅಂತ ಅವಳು ಹೇಳಿದ್ಲು. ಆದರೆ ಅದು ನನಗೆ ಸರಿ ಅನಿಸಿಲ್ಲ. ಯಾಕಂದರೆ ಒಬ್ಬ ನಿರಪರಾಧಿ ವ್ಯಕ್ತಿಯನ್ನು ನಾನು ಯಾಕೆ ಕೊಲ್ಲಬೇಕು? ಅದು ತುಂಬ ಭಯಂಕರ ಪಾಪ. ಖಂಡಿತವಾಗ್ಲೂ ನಾನು ಅವ್ನ ಕೊಲ್ಲಕ್ಕೆ ಸಾಧ್ಯನೇ ಇಲ್ಲ. ನೀನು ನನ್ನ ಜೊತೆ ಬಂದುಬಿಡು ಅಂತ ಅವಳಿಗೆ ಹೇಳಿದೆ ಸ್ವಾಮಿ. ಇಷ್ಟೇ ನಡೆದಿದ್ದು ಅಂತ ಅವನಿಗೆ ವಿಕ್ರಮಾದಿತ್ಯಂಗೆ ಅವನೆಲ್ಲ ಕಥೆನ ಹೇಳಿ ಮುಗಿಸ್ತಾನೆ. ಈ ಎಲ್ಲ ಕಥೆಯನ್ನ ಕೇಳಿದ ನಂತರ ರಾಜ ವಿಕ್ರಮಾದಿತ್ಯ ಯುವಕನಿಗೆ ಬುದ್ಧಿವಾದನ ಹೇಳ್ತಾನೆ. ಇಂತಹ ಕ್ರೂರ ಮತ್ತು ಚರಿತ್ರೆಹೀನೆಯಾದಂಥ ಅವಳನ್ನ ಯಾವುದೇ ಕಾರಣಕ್ಕೂ ಪ್ರೀತಿ ಮಾಡಬೇಡ, ಅವಳು ನಿನ್ನ ನಾಶ ಮಾಡಿಬಿಡ್ತಾಳೆ ಅಂತ ಅವನಿಗೆ ಹೇಳ್ತಾನೆ. ಆಗ ಯುವಕ ಕಣ್ಣೀರಿಡ್ತಾ ರಾಜ ವಿಕ್ರಮಾದಿತ್ಯನ ಕಾಲಿಗೆ ಬಿದ್ದು, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನನಗೆ ಯಾವುದೇ ರೀತಿಯ ಮರಣದಂಡನೆ ಸಮೇತ ನೀಡಬೇಡಿ ಅಂತ ಕೇಳ್ಕೊತಾನೆ. ಅಯ್ಯೋ ಹುಚ್ಚ, ನಾನು ಯಾಕೆ ನಿನಗೆ ಮರಣದಂಡನೆ ನೀಡಲಿ? ನೀನೊಬ್ಬ ಒಳ್ಳೆ ಹುಡುಗ, ನಿನಗೆ ನಾನು ಪಾರಿತೋಷಿಕಗಳನ್ನು ನೀಡಿ ಸನ್ಮಾನ ಮಾಡ್ಬೇಕಂತ ಇದ್ದೀನಿ. ಯಾಕಂದರೆ ನೀನು ಆ ದರೋಡೆಕೋರರನ್ನ ಕೊಂದಿದ್ಯಾ, ನಮ್ಮ ರಾಜ್ಯಕ್ಕೆ ಒಳ್ಳೇದು ಮಾಡಿದ್ಯಾ ಅಂತ ಹೇಳ್ಬಿಟ್ಟು ವಿಕ್ರಮಾದಿತ್ಯ ಅವನಿಗೆ ಉಡುಗೊರೆಗಳನ್ನು ನೀಡಿ ಸನ್ಮಾನ ಮಾಡ್ತಾನೆ. ಮಾರನೇ ದಿನ ರಾಜ ವಿಕ್ರಮಾದಿತ್ಯನು ಆ ಪ್ರೇಮಿ ಯುವಕನಂತೆ ವೇಷವನ್ನು ಧರಿಸಿ ಮುಖಕ್ಕೆ ಮುಸುಕನ್ನು ಹಾಕಿಕೊಂಡು ಆ ಹಗ್ಗದ ಸಹಾಯದಿಂದ ಕಟ್ಟಡದ ಮೇಲೆ ಏರಿ ಆ ಸ್ತ್ರೀಯ ಮನೆಗೆ ಹೋಗ್ತಾನೆ. ಆಗ ಅವಳು ಒಂದು ಒಡವೆ ಚೀಲವನ್ನ ಸಿದ್ಧ ಮಾಡಿ ಇಟ್ಕೊಂಡಿರ್ತಾಳೆ. ಅವಳು ಬಂದಿರೋದು ನನ್ನ ಪ್ರೇಮಿ ಅಂತಲೇ ಭಾವಿಸ್ಬಿಟ್ಟು ಆ ಒಡವೆ ಚೀಲವನ್ನ ವಿಕ್ರಮಾದಿತ್ಯನಿಗೆ ಕೊಟ್ಟು ಹೇಳ್ತಾಳೆ, ನಾನು ನನ್ನ ಗಂಡನಿಗೆ ವಿಷವನ್ನ ಬೆರೆಸಿ ಅವನ ಊಟದಲ್ಲಿ ಕೊಟ್ಟು ಅವನು ಸಾಯಿಸ್ಬಿಟ್ಟಿದ್ದೀನಿ ಅಂತ ಹೇಳ್ತಾಳೆ. ಆಗ ವಿಕ್ರಮಾದಿತ್ಯ ಏನನ್ನು ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ಆಗ ಅವಳಿಗೆ ಸಂಶಯ ಆಗುತ್ತೆ. ಆಗ ವಿಕ್ರಮಾದಿತ್ಯ ತನ್ನ ಮುಖವಾಡವನ್ನು ತೆಗಿತಾನೆ. ಆಗ ಸ್ಥಳದಲ್ಲೇ ಬೇರೊಬ್ಬ ವ್ಯಕ್ತಿಯನ್ನ ಕಂಡು ಅವಳಿಗೆ ಗಾಬರಿ ಆಗುತ್ತೆ. ಇವನು ಕಳ್ಳ ಇರಬೇಕಂತ ಭಾವಿಸಿ ಅವಳು ಕಳ್ಳ ಕಳ್ಳ ಎಂದು ಕೂಗ್ತಾಳೆ. ಮತ್ತು ಒಬ್ಬ ಕಳ್ಳ ಬಂದ್ಬಿಟ್ಟು ನನ್ನ ಗಂಡನ್ನು ಸಮೇತ ಸಾಯಿಸಿಬಿಟ್ಟಿದ್ದಾಳೆ ಅಂತ ಅವಳು ಕೂಗ್ತಾಳೆ. ಆಗ ಕೆಳಗಡೆ ಅಡಗಿದಂತಹ ರಾಜ ವಿಕ್ರಮಾದಿತ್ಯನ ಸೈನಿಕರು ಎಲ್ಲ ಓಡಿ ಬರ್ತಾರೆ. ಆಗ ವಿಕ್ರಮಾದಿತ್ಯ ಈ ಹುಡುಗಿಯನ್ನ ಬಂಧಿಸಿ ಅಂತ ಹೇಳ್ತಾನೆ. ಆವಾಗ ಅವಳಿಗೆ ಗೊತ್ತಾಗುತ್ತೆ ತನ್ನ ಮುಂದೆ ಇರೋದು ಕಳ್ಳ ಅಲ್ಲ, ರಾಜ ವಿಕ್ರಮಾದಿತ್ಯ ಅಂತ. ತಕ್ಷಣ ಅವಳು ನಾನಿನ್ನು ಉಳಿಯಲ್ಲ ಅಂತ ಗೊತ್ತಾಗಿ ತನ್ನ ಬಳಿ ಇದ್ದಂಥ ಒಂದು ವಿಷದ ಬಾಟ್ಲಿಯಿಂದ ತೆಗೆದುಕೊಂಡು ವಿಷನ ಸೇವಿಸಿ ಅಲ್ಲೇ ಸತ್ತೋಗ್ಬಿಡ್ತಾಳೆ. ಆಗ ವಿಕ್ರಮಾದಿತ್ಯ ಇವಳಿಗೆ ಸರಿಯಾದ ಶಿಕ್ಷೆಯೇ ಆಗಿದೆ ಎಂದು ಭಾವಿಸಿ ತನ್ನ ಅರಮನೆಗೆ ಮರಳುತ್ತಾನೆ. ಈ ಒಂದು ಚಿಕ್ಕ ಪ್ರಯತ್ನ ಇಷ್ಟ ಆಗಿ ಮುಂದಿನ ಭಾಗ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.